ಮಕ್ಕಳ ಆರೋಗ್ಯ ಪೋಷಕರಿಗೆ ತುಂಬ ಮುಖ್ಯ. ಮಕ್ಕಳು ಆರೋಗ್ಯವಾಗಿದ್ದರೆ ಆಗ ಇಡೀ ಕುಟುಂಬವು ಸಂತೋಷವಾಗಿರಲು ಸಾಧ್ಯ. ಆದರೆ ಕೆಲವು ಮಕ್ಕಳಲ್ಲಿ ಏನಾದರೊಂದು ಅನಾರೋಗ್ಯ ಕಂಡುಬರುವುದು ಸಹಜ. ಇಂತಹ ಅನಾರೋಗ್ಯದಲ್ಲಿ ಆಟಿಸಂ ಕೂಡ ಒಂದು ಕಾಯಿಲೆ. ಇದನ್ನು ಸ್ವಲೀನತೆ ಎಂದು ಕೂಡ ಕರೆಯುವರು. ವಿಶ್ವದಲ್ಲಿ 160 ಮಕ್ಕಳಲ್ಲಿ ಒಬ್ಬರು ಇಂತಹ ಸಮಸ್ಯೆಗೆ ಒಳಗಾಗುವರು ಎಂದು ವಿಶ್ವ ಆರೋಗ್ಯ ಸಂಸ್ಥೆ ತಿಳಿಸಿದೆ. ಆರ್ಥಿಕವಾಗಿ ತುಂಬ ಕೆಳಮಟ್ಟ ಮತ್ತು ಮಧ್ಯಮ ಮಟ್ಟದಲ್ಲಿ ಇರುವ ಕೆಲವು ದೇಶಗಳಲ್ಲಿ ಇದರ ಇರುವಿಕೆಯ ಮಾಹಿತಿಯೂ ಇಲ್ಲ. ಏಪ್ರಿಲ್ 2ರಂದು ವಿಶ್ವ ಆಟಿಸಂ ದಿನವನ್ನಾಗಿ ಆಚರಿಸಲಾಗುತ್ತದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಮಕ್ಕಳಲ್ಲಿ ಆಟಿಸಂ ಸಮಸ್ಯೆಯು ಮೆದುಳು ಹಾಗೂ ನರಸಂಬಂಧಿ ವೈಕಲ್ಯತೆಯಾಗಿದೆ. ಈ ದಿನವನ್ನು ಜನಸಾಮಾನ್ಯರಲ್ಲಿ ಆಟಿಸಂ ಸ್ಪೆಕ್ಟ್ರಮ್ ಡಿಸಾರ್ಡರ್ನ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಮೀಸಲಿಡಲಾಗಿದೆ. ಇಂದು ಜನಿಸುತ್ತಿರುವ ಪ್ರತಿ 60 ಮಕ್ಕಳಲ್ಲಿ ಒಂದು ಮಗು ಆಟಿಸಂ ಲಕ್ಷಣಗಳನ್ನು ತೋರಿಸುತ್ತಿದೆ. ಮಾತು ಬರುತ್ತಿದ್ದರೂ ಸಮರ್ಪಕವಾಗಿ ಸಂವಹನ ಮಾಡಲಾಗದ, ಕೇಳುತ್ತಿದ್ದರೂ ಕೇಳಿಸಿಕೊಳ್ಳಲಾರದ, ಇತರರೊಂದಿಗೆ ಬೆರೆಯಲಾಗದ, ರಚನಾತ್ಮಕವಾದ ಹಾಗೂ ವೈವಿಧ್ಯಮಯವಾದ ಕಲ್ಪನೆ ಅಥವಾ ಆಲೋಚನೆಗಳುಳ್ಳ ಹಾಗೂ ತನ್ನೊಳಗೆ ತಾನೇ ಹುದುಗಿಕೊಂಡಿರುವಂಥ ತೋರುವ ಪ್ರವೃತ್ತಿಯ ಸಮಸ್ಯೆಯನ್ನು ಆಟಿಸಂ ಎಂದು ಕರೆಯಲಾಗುತ್ತದೆ. 2007 ನವೆಂಬರ್ 1ರಂದು ವಿಶ್ವಸಂಸ್ಥೆಯಲ್ಲಿ ಏಪ್ರಿಲ್ 2ನ್ನು ವಿಶ್ವ ಆಟಿಸಂ ದಿನವನ್ನಾಗಿ ಆಚರಿಸಬೇಕು ಎಂದು ನಿರ್ಣಯ ಕೈಗೊಳ್ಳಲಾಯಿತು. 2008ರಿಂದ ಇದನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಆಟಿಸಂ ಇರುವವರು ಕೂಡ ಬೇರೆಯವರಂತೆ ಒಳ್ಳೆಯ ಜೀವನ ಸಾಗಿಸಬೇಕು ಮತ್ತು ಅವರು ಕೂಡ ಸಮಾಜದ ಒಂದು ಅಂಗ ಎಂದು ತಿಳಿಯಬೇಕು ಎನ್ನುವುದು ಇದರ ಉದ್ದೇಶವಾಗಿದೆ. ಆಟಿಸಂ ಹೆಚ್ಚಿನ ಮಕ್ಕಳಲ್ಲಿ ಇದು ಪತ್ತೆಯಾಗದೆ ಉಳಿಯುವುದು. ಆಟಿಸಂ ಸಮಸ್ಯೆಯು ಹಲವಾರು ಬಗೆಯ ಸವಾಲುಗಳನ್ನು ಒಡ್ಡುವುದು. ಇದರಲ್ಲಿ ಮುಖ್ಯವಾಗಿ ಮರುಕಳಿಸುವ ನಡವಳಿಕೆ, ಮಾತು ಮತ್ತು ಸಂವಹನ ಸರಿಯಾಗಿ ಇಲ್ಲದೆ ಇರುವುದು. ಆಟಿಸಂ ಸ್ಪೆಕ್ಟ್ರಮ್ ಡಿಸಾರ್ಡರ್ನಲ್ಲಿ ಕೂಡ ಮೂರು ವಿಧವಿದೆ. ಇದನ್ನು ಆಟಿಸಂ ಡಿಸಾರ್ಡರ್, ಆಸ್ಪರ್ಜರ್ ಸಿಂಡ್ರೋಮ್ ಮತ್ತು ಪೆರ್ವಸಿವ್ ಡೆವಲಪ್ಮೆಂಟ್ ಡಿಸಾರ್ಡರ್ ಎಂದು ಕರೆಯಲಾಗುತ್ತದೆ. ಈ ಕಾಯಿಲೆಯ ಬಗ್ಗೆ ಹೆಚ್ಚಿನ ಜಾಗೃತಿ ಇಲ್ಲದೇ ಇರುವ ಪರಿಣಾಮವಾಗಿ 8 ವರ್ಷದ ಕೆಳಗಿನ ಮಕ್ಕಳಲ್ಲಿ ಹೆಚ್ಚಿನವರಲ್ಲಿ ಇದು ಪತ್ತೆಯಾಗದೇ ಇರುವುದು ಎಂದು ಅಧ್ಯಯನಗಳು ಹೇಳಿವೆ. ಆಟಿಸಂ ಇರೋದಕ್ಕೆ ಕಾರಣಗಳೇನೆಂದರೆ, ಇದು ಪತ್ತೆಯಾಗದೇ ಇರಲು ಪೋಷಕರು ಮತ್ತು ವೈದ್ಯರ ನಡುವೆ ಇರುವಂಥ ಸಾಂಪ್ರದಾಯಿಕ ಅಂತರ ಮತ್ತು ಸಂವಹನ, ಕ್ಲಿಷ್ಟ ತಪಾಸಣೆ ಬಗ್ಗೆ ಇರುವಂಥ ಆತಂಕವು ಪ್ರಮುಖ ಕಾರಣವಾಗಿದೆ. ಶಿಶುಗಳನ್ನು, ಶಾಲಾ ಮಕ್ಕಳನ್ನು ತಪಾಸಣೆಗೆ ಒಳಪಡಿಸಿದರೆ ಆಗ ಈ ಸಮಸ್ಯೆಯನ್ನು ಪತ್ತೆ ಮಾಡಬಹುದು.
ಪೋಷಕರು ಕೂಡ ಈ ನಿಟ್ಟಿನಲ್ಲಿ ಮಹತ್ವದ ಕೆಲಸ ಮಾಡಬೇಕಾಗುತ್ತದೆ. ಸಾಮಾನ್ಯವಾಗಿ ಆಟಿಸಂ 2ರಿಂದ 3 ವರ್ಷದಲ್ಲಿ ಕಂಡುಬರುವುದು. ಕೆಲವೊಂದು ಸಂದರ್ಭದಲ್ಲಿ ಇದು ವಿಳಂಬವಾಗಿ ಬೆಳವಣಿಗೆಯಾಗಬಹುದು. ಇದು 18 ತಿಂಗಳಲ್ಲಿ ಕೂಡ ಕಂಡುಬರಬಹುದು. ಆಟಿಸಂ ಆರಂಭದಲ್ಲೇ ಪತ್ತೆಯಾದರೆ ಚಿಕಿತ್ಸೆ ಸುಲಭವಾಗುತ್ತದೆ. ಇದನ್ನು ಆರಂಭದಲ್ಲೇ ಪತ್ತೆ ಮಾಡಿದರೆ ಆಗ ಅದರ ಬೆಳವಣಿಗೆಯನ್ನು ತಡೆಯಬಹುದು. ಆರಂಭದಲ್ಲೇ ಇದನ್ನು ಪತ್ತೆ ಮಾಡಿ ಚಿಕಿತ್ಸೆ ನೀಡಿದರೆ ಆಗ ಇದು ಮುಂದೆ ಜೀವನದಲ್ಲಿ ಸಮಸ್ಯೆಯನ್ನು ಉಂಟು ಮಾಡದು. ಭಾಷೆ ಕಲಿಕೆಯು ವಿಳಂಬವಾದರೂ ಮಗು ಇತರ ಮಕ್ಕಳೊಂದಿಗೆ ಯಾವ ರೀತಿಯಲ್ಲಿ ಮಾತನಾಡುತ್ತಿದೆ ಎಂದು ತಿಳಿದರೆ ಆಗ ಆಟಿಸಮನ್ನು ಪತ್ತೆ ಮಾಡಬಹುದು. ಮಕ್ಕಳಲ್ಲಿ ಆಟಿಸಂ ಪತ್ತೆ ಮಾಡಲು ಏನು ಮಾಡಬೇಕು ಅಂದರೆ, ಆಟಿಸಂ ಇರುವ ಮಕ್ಕಳು ಪೋಷಕರ ನಗು ಅಥವಾ ಮುಖಭಾವಕ್ಕೆ ಸ್ಪಂದಿಸದೇ ಇರುವುದು. 12 ತಿಂಗಳ ಬಳಿಕ ಕೂಡ ಮಗುವನ್ನು ಹಲವಾರು ಬಾರಿ ಕರೆದರೂ ಅದು ತಿರುಗಿ ನೋಡದೇ ಇರುವುದು. ಆಟಿಸಂ ಇರುವ ಮಗು ನೇರವಾಗಿ ಕಣ್ಣನ್ನು ನೋಡಲ್ಲ ಅಥವಾ ತುಂಬ ಕಡಿಮೆ ಕಣ್ಣಿನ ಸಂಪರ್ಕ ಸಾಧಿಸುವುದು. ಆಟಿಸಂ ಇದ್ದರೆ ಆಗ ಮಗು ನೀವು ತೋರಿಸುವ ವಸ್ತು ಅಥವಾ ಬೇರೆ ಯಾವುದನ್ನು ನೋಡದೇ ಇರಬಹುದು. ಆಟಿಸಂ ಇರುವ ಮಕ್ಕಳು ಬೇರೆ ಮಕ್ಕಳೊಂದಿಗೆ ಬೆರೆಯುವುದಿಲ್ಲ ಮತ್ತು ಸ್ನೇಹಿತರನ್ನು ಸಂಪಾದಿಸುವುದಿಲ್ಲ. ಮಕ್ಕಳು ತಮಗೆ ಏನು ಬೇಕು ಎನ್ನುವುದನ್ನು ತೋರಿಸಲ್ಲ ಮತ್ತು ಇತರರ ಜತೆಗೆ ಏನನ್ನು ಹಂಚಿಕೊಳ್ಳದೇ ಇದ್ದರೆ ಅದು ಆಟಿಸಂ ಲಕ್ಷಣ. 16 ತಿಂಗಳು ಆದಾಗ ಕೂಡ ಮಗು ಒಂದು ಪದವನ್ನು ಹೇಳದೇ ಇದ್ದರೆ ಆಗ ಅದು ಆಟಿಸಂ ಲಕ್ಷಣವಾಗಿರುತ್ತದೆ. ಅರ್ಥ ಮಾಡಿಕೊಳ್ಳದೆ ಬೇರೆಯವರು ಮಾತನಾಡಿದ್ದನ್ನೇ ಪುನರಾವರ್ತಿಸುತ್ತಿದ್ದರೆ ಅದು ಆಟಿಸಂ ಲಕ್ಷಣ. ಒಂದು ಚಟುವಟಿಕೆಯಿಂದ ಮತ್ತೊಂದಕ್ಕೆ ಬರಲು ಆಟಿಸಂ ಇರುವ ಮಗು ಒಪ್ಪುವುದಿಲ್ಲ. ಅದಕ್ಕೆ ಒಂದೇ ರೀತಿಯ ಚಟುವಟಿಕೆಗಳು, ಆಟ ಇಷ್ಟವಾಗುವುದು. ಸ್ವಲ್ಪ ಅಥವಾ ಅಸಾಮಾನ್ಯ ಚಟುವಟಿಕೆಯಿಂದ ಆಟಿಸಂ ಮಗುವಿಗೆ ಗೀಳು ಉಂಟಾಗಬಹುದು. ದಿನದಲ್ಲಿ ಹಲವಾರು ಬಾರಿ ಇದನ್ನೇ ಪುನರಾವರ್ತಿಸಬಹುದು. ಮಗು ಸಂಪೂರ್ಣ ಆಟಿಕೆ ಬದಲು ಅದರ ಒಂದು ತುಂಡಿನಲ್ಲಿ ಆಟವಾಡುತ್ತಲಿದ್ದರೆ ಆಗ ಇದರ ಬಗ್ಗೆ ನೀವು ಆಲೋಚಿಸಬೇಕು. ಆಟಿಸಮನ್ನು ಸಂಪೂರ್ಣವಾಗಿ ಗುಣಪಡಿಸಲು ಆಗದು. ಆದರೆ ಔಷಧಿಯ ಜತೆಗೆ ನಡವಳಿಕೆಯ ಥೆರಪಿಯಿಂದ ಖಿನ್ನತೆ, ನಿದ್ರಾಹೀನತೆ, ಏಕಾಗ್ರತೆ ಕೊರತೆ ಸಮಸ್ಯೆಯನ್ನು ಕಡಿಮೆ ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ. ಜೈ ಕರ್ನಾಟಕ ಮಾತೆ.